ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ 12. ಸೋಮಣ್ಣ ಧೃತಿ ತಲೆನ ಸವರ್ತಾ, ಈ ಮನೆಯಲ್ಲಿ ದುಷ್ಯಂತ್ ಸರ್ ಒಬ್ಬರನ್ನ ಬಿಟ್ಟು ಬೇರೆ ಯಾರು ಏನೇ ಹೇಳಿದ್ರೂ ನೀನು ತಲೆ ಕೆಡಿಸ್ಕೊಳ್ಳದೆ ಇರೋ ಹುಡುಗಿ, ಅವರಿವರ ಮಾತಿಗೆ ಟಾಂಗ್ ಕೊಟ್ಟು ಓಡಾಡೋ ಹುಡುಗಿ ನೀನು. ಈ ರೀತಿ ಕೂತಿದೀಯಾ ಅಂತಂದರೆ ದುಷ್ಯಂತ್ ಸರ್ ನಿನಗೆ ಖಂಡಿತವಾಗ್ಲೂ ಏನೋ ಅಂದಿದ್ದಾರೆ ಅಂತಾನೆ ಲೆಕ್ಕ ಅಂತ ಹೇಳಿದ್ರು ಅಜ್ಜಯ್ಯ. ಅವರ ಮಾತಿಗೆ ಮುಖವನ್ನು ಮತ್ತಷ್ಟು ಊದಿಸ್ಕೊಂಡು ಕೂತ್ಕೊಂಡ್ಲು ಧೃತಿ. ಅಲ್ಲ, ದುಷ್ಯಂತ್ ಸರ್ ನಿನಗೆ ಎಷ್ಟು ಸಾರಿ ಬೈದರೂ ಅವರಿಗೆ ಯಾವ್ಯಾವ ಸಮಯಕ್ಕೆ ಏನೇನು ಕೊಡಬೇಕು ಏನೇನು ಕೊಡಬಾರ್ದು ಅಂತ ಗುಣಶೀಲಮ್ಮ ಅವ್ರಿಗಿಂತ ನೀನೇ ಚೆನ್ನಾಗಿ ನೋಡ್ಕೋತೀಯ. ನೀನು ಈ ಮನೆಗೆ ಬಂದು ಒಂದು ತಿಂಗಳಾಗ್ತಾ ಬಂದರೂ ಅವ್ರ ಬಗ್ಗೆ ಅಷ್ಟೆಲ್ಲ ಕಾಳಜಿ ಮಾಡ್ತೀಯ. ನೀನು ದಡ್ಡಿ ಕಣಮ್ಮ, ಅವರು ಅಷ್ಟೆಲ್ಲ ಬೈದರೂ ನೀನು ಮತ್ತೆ ಮತ್ತೆ ಅವರು ಸೇವೆ ಮಾಡೋಕ್ಕೆ ಹೋಗ್ತೀಯಲ್ಲ ಅಂತ ಹೇಳಿದ್ರು ಅಜ್ಜಯ್ಯ. ಇಲ್ಲ ಅಜ್ಜಯ್ಯ, ನನ್ನ ಪಾಲಿಗೆ ದುಷ್ಯಂತ್ ಸರ್ ದೇವರು ಅಂತ ಹೇಳಿದ್ಲು. ಯಾಕಮ್ಮ ಹಾಗೆಲ್ಲ ಮಾತಾಡ್ತಿದ್ದೀಯಾ ಅಂತ ಕೇಳಿದ ಅಜ್ಜಯ್ಯ ಅವರಿಗೆ, ಹೌದು ಅಜ್ಜಯ್ಯ, ನನಗೆ ಅವ್ರ ಮನೆಯಲ್ಲಿ ಇರೋಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಅದು ಅಲ್ಲದೆ ನನ್ನ ಓದಿನ ಖರ್ಚನ್ನು ಕೂಡ ಅವರೇ ನೋಡ್ಕೋತಾ ಇದ್ದಾರೆ. ಇಷ್ಟೆಲ್ಲ ಮಾಡ್ತಾ ಇರೋರಿಗೆ ನಾನು ಅವರನ್ನು ದೇವರು ಅಂತ ಪೂಜೆ ಮಾಡೋದ್ರಲ್ಲಿ ತಪ್ಪೇನು ಅಜ್ಜಯ್ಯ? ಅದಕ್ಕೆ ಹೇಳಿದ್ದು ದುಷ್ಯಂತ್ ಸರ್ ನನ್ನ ಪಾಲಿನ ದೇವರು ಅಂತ ಅಂತ ಹೇಳಿದ್ಲು. ಅಯ್ಯೋ ಧೃತಿ, ನಿನಗೆ ಬೇಜಾರು ಹೋಗಲಿ ಅಂತ ನಾನೇನೇನೋ ಮಾತಾಡಿದ್ರೆ ನೀನು ಅದನ್ನೆಲ್ಲ ಇಷ್ಟು ಸೀರಿಯಸ್ ಆಗಿ ತಗೋತೀಯಾ? ಹೋಗಲಿ ಬಿಡಮ್ಮ ಅಂತ ಸೋಮಣ್ಣ ಅವಳಿಗೆ ಸಮಾಧಾನ ಮಾಡಿದ್ರು. ಅಜ್ಜಯ್ಯನ ಹೆಸರು ಸೋಮಣ್ಣ. ಅಯ್ಯೋ ಬಿಡು ಅಜ್ಜಯ್ಯ, ನನ್ನ ಬೇಜಾರು ಯಾವಾಗಲೂ ಹೀಗೇ ಇರುತ್ತೆ. ಅವರು ಬೈದಾಗ ಬೇಜಾರಾಗ್ತೀನಿ, ಆಮೇಲೆ ಸ್ವಲ್ಪ ಹೊತ್ತಿಗೆ ಮತ್ತೆ ಸರಿ ಹೋಗ್ತೀನಿ. ಆದರೆ ಅವರು ನನ್ನನ್ನು ಪದೇ ಪದೇ ಅನಾಥೆ ಅಂತ ಹೇಳುವಾಗ ನನಗೆ ಮನಸ್ಸು ಹಿಂಡಿದ ಹಾಗಾಗುತ್ತೆ ಗೊತ್ತಾ? ನನಗೂ ನನ್ನ ಅಪ್ಪ ಅಮ್ಮ ಅಂತ ಇದ್ದಿದ್ರೆ ಕಷ್ಟನೋ ಸುಖನೋ ಕೂಲಿ ನಾಲಿ ಮಾಡಿಕೊಂಡು ಅವ್ರ ಜೊತೆ ಆರಾಮಾಗಿ ಹಂಪಿಲೇ ಇರ್ತಾ ಇದ್ದೆ. ಇಂತಹ ಸಮುದ್ರದಂಥ ಬೆಂಗಳೂರಿಗೆ ನಾನು ಯಾಕೆ ಬರಬೇಕಿತ್ತು ಅಲ್ವಾ? ಈಗ ಅದೆಲ್ಲ ಬಿಡು, ಸರಿ ಬಾ ಊಟ ಮಾಡೋಣ ಅಂತ ಅವರನ್ನು ಕರ್ಕೊಂಡು ಹೋದ್ಲು. ಸದ್ಯ ಈ ಹುಡುಗಿ ಈಗಲಾದರೂ ಮನಸ್ಸು ಹಗುರ ಮಾಡ್ಕೊಂಡ್ಲಲ್ಲ ಅಂತ ಅಜ್ಜಯ್ಯ ಕೂಡ ಧೃತಿ ಜೊತೆ ಊಟಕ್ಕೆ ಕೂತ್ಕೊಂಡ್ರು. ಊಟಕ್ಕೆ ಕೂತ್ಕೊಂಡಿದ್ದ ಸೋಮಣ್ಣ ಮತ್ತು ಧೃತಿ ಇಬ್ಬರು ಊಟನ ಮಾಡ್ತಾಯಿದ್ರು. ಆಗ ಧೃತಿ ಅಡುಗೆ ಏನೇನು ಅಂತ ಗಮನಿಸಿದ್ಲು. ಆದರೆ ಅದೆಲ್ಲ ದುಷ್ಯಂತ್ಗೆ ಇಷ್ಟ ಆಗದೇ ಇರೋ ಅಡುಗೆಗಳು. ಮೂಲಂಗಿ ಸಾಂಬಾರ್, ಬೇಳೆಕಾಯಿ ಪಲ್ಯ, ಚಪಾತಿ, ಆಲೂಗಡ್ಡೆ ಪಲ್ಯ ಅಂತ ಅವಳಿಗೆ ಗೊತ್ತಾಯಿತು. ಅಜ್ಜಯ್ಯ, ಇವತ್ತು ಅಡುಗೆ ಯಾರು ಮಾಡಿದ್ದು ಅಂತ ಕೇಳಿದ್ಲು. ಇವತ್ತು ದುಷ್ಯಂತ್ ಅತ್ತೆ ರತ್ನಮಾಲಾ ಮೇಡಮ್ ಅವರು ಅವನಿಗೋಸ್ಕರ ಎಲ್ಲ ಅಡುಗೆ ಅವರೇ ಮಾಡಿಟ್ರು ಕಣಮ್ಮ ಅಂತ ಹೇಳಿದ್ರು ಸೋಮಣ್ಣ. ಅದು ಸರಿ, ದುಷ್ಯಂತ್ ಸರ್ ಊಟ ಮಾಡಿದ್ರಾ ಅಂತ ಕೇಳಿದ್ಲು. ಸರ್ಗೆ ಆಫೀಸಲ್ಲಿ ಕೆಲಸ ಇದೆಯಂತೆ, ಹಾಗಾಗಿ ಅವರು ಲೇಟಾಗಿ ಬರ್ತಾರೆ, ಇನ್ನೇನು ಬರೋ ಸಮಯ ಅಂತ ಹೇಳಿದ್ರು ಸೋಮಣ್ಣ.
ತಕ್ಷಣವೇ ಊಟ ಮಾಡ್ತಾ ಇದ್ದ ಧೃತಿ ಊಟದ ತಟ್ಟೆಗೆ ಕೈ ತೊಳ್ಕೊಂಡು ಅಡುಗೆ ಮನೆ ಕಡೆಗೆ ಓಡಿದ್ಲು. ಅವಳ ಹಿಂದೆನೇ ಬಂದ ಅಜ್ಜಯ್ಯ ಏನಾಯಿತು ಅಂತ ತಿಳಿಲಿಲ್ಲ. ಯಾಕಮ್ಮ ಧೃತಿ ಊಟನ ಅರ್ಧಕ್ಕೆ ಬಿಟ್ಟು ಬಂದೆ ಅಂತ ಗಾಬರಿಲಿ ಕೇಳಿದ್ರು. ಹಾಗಲ್ಲ ಅಜ್ಜಯ್ಯ, ನೀನು ಎಷ್ಟು ವರ್ಷದಿಂದ ಈ ಮನೇಲಿದ್ದೀಯಾ, ಡೈನಿಂಗ್ ಟೇಬಲ್ ಮೇಲಿರೋ ಯಾವ ಊಟನೂ ದುಷ್ಯಂತ್ ಸರ್ಗೆ ಇಷ್ಟ ಆಗಲ್ಲ ಅಂತ ಗೊತ್ತಾಗ್ಲಿಲ್ವಾ ಕೇಳಿದ್ಲು ಧೃತಿ. ಅದನ್ನು ನಾನು ಹೇಳಿದ್ರೆ ಅವ್ರ ಅತ್ತೆ ಕೇಳಬೇಕಲ್ವಾ ಅಮ್ಮ, ಅವ್ರು ಮಾಡಿದ್ದೇ ರೂಲ್ಸು, ಹಾಗಾಗಿ ನಾನೇನು ಮಾತಾಡಲಿಲ್ಲ ಕಣಮ್ಮ ಅಂತ ಹೇಳಿದ್ರು ಅಜ್ಜಯ್ಯ. ತಕ್ಷಣ ಅವಳು ಅಡುಗೆ ಮನೆಯಲ್ಲಿ ಏನಿದೆ ಅಂತ ನೋಡಿ ಟೊಮೊಟೊ ರಸಂ ರೆಡಿ ಮಾಡಿದ್ಲು. ಗುಣಶೀಲ ಅವರು ಆಗಷ್ಟೇ ಡೈನಿಂಗ್ ಟೇಬಲ್ ಹತ್ರ ಬಂದು, ಅಜ್ಜಯ್ಯ ಇನ್ನೂ ದುಷ್ಯಂತ್ ಆಫೀಸಿಂದ ಬಂದಿಲ್ವಾ ಅಂತ ಕೇಳಿದ್ರು. ಅದಕ್ಕೆ ಇನ್ನೂ ಇಲ್ಲಮ್ಮ ಅಂತ ಹೇಳಿದ್ರು ಅಜ್ಜಯ್ಯ. ನಾನು ಆಗಲೇ ಕಾಲ್ ಮಾಡಿದೆ, ಅವನು ಬರ್ತಾ ಇದ್ದೀನಿ ಅಂತ ಹೇಳಿದ್ನಲ್ಲ, ಅದಕ್ಕೆ ಊಟಕ್ಕೆ ಬಡಿಸೋಣ ಅಂತ ಬಂದೆ ಹೇಳಿದ್ರು ಗುಣಶೀಲ. ನೀವಿನ್ನೂ ಊಟ ಮಾಡಿಲ್ಲ ಅಲ್ವಾ ಅಮ್ಮ, ಹಾಗಾಗಿ ನಾನೇ ನಿಮ್ಮಿಬ್ಬರಿಗೂ ಬಡಿಸೋಣ ಅಂತ ಇಲ್ಲೇ ಕಾಯ್ತಾ ಕೂತಿದ್ದೆ ಅಂತ ಹೇಳಿದ್ರು ಸೋಮಣ್ಣ. ಇದೇನಿದು ಡೈನಿಂಗ್ ಟೇಬಲ್ ತುಂಬ ಇಷ್ಟೊಂದು ವೆರೈಟಿ ಅಡುಗೆಗಳಿದೆ ಅಂತ ಎಲ್ಲವನ್ನ ತೆಗೆದು ನೋಡಿದ್ರು. ಅಷ್ಟರಲ್ಲಿ ಅಲ್ಲಿಗೆ ಬಂದ ಧೃತಿ, ಈ ಅಡುಗೆಗಳೆಲ್ಲ ದುಷ್ಯಂತ್ ಸರ್ಗೋಸ್ಕರ ಅವರ ಅತ್ತೆ ಮಾಡಿರೋ ಅಡುಗೆಗಳು ಅಂತ ಹೇಳಿದ್ಲು. ಹೇಳುವಾಗ ಅವಳ ಮುಖದಲ್ಲಿ ನಗು ಮೂಡಿತ್ತು. ಅದನ್ನೆಲ್ಲ ನೋಡಿದ ಗುಣಶೀಲ ಅವರು, ಏನಮ್ಮ ಧೃತಿ, ಈ ಅಡುಗೆ ಎಲ್ಲ ನಿಜವಾಗ್ಲೂ ದುಷ್ಯಂತ್ಗೆ ಇಷ್ಟ ಆಗುತ್ತಾ? ಇದರಲ್ಲಿರೋ ಯಾವ ಅಡುಗೆನೂ ದುಷ್ಯಂತ್ಗೆ ಇಷ್ಟ ಆಗೋದಿಲ್ಲ, ಅವನು ಗ್ಯಾರಂಟಿ ಬಂದರೆ ಮಾತ್ರ ಜಗಳ ಮಾಡೇ ಮಾಡ್ತಾನೆ ಅಂತ ಹೇಳಿದ್ರು. ಅತ್ತೆ, ನೀವೇನೂ ತಲೆ ಕೆಡಿಸ್ಕೋಬೇಡಿ, ಅವರಿಗೆ ಇಷ್ಟ ಆಗಲ್ಲ ಅಂತ ನಾನು ಈ ಅಡುಗೆ ಮಾಡಿದ್ದೀನಿ ನೋಡಿ ಅಂತ ತೋರಿಸಿದ್ಲು. ಅವರು ತೆಗೆದು ನೋಡಿದಾಗ ಟೊಮೊಟೊ ರಸಂ ಅವರ ಮೂಗಿಗೆ ಘಮ್ ಅಂತ ಬಂದು ಬಡೀತು. ಅಬ್ಬಾ ಸದ್ಯ, ಇವನಿಗೆ ಟೊಮೊಟೊ ರಸಂ ಒಂದಿದ್ದರೆ ಸಾಕು, ಹೊಟ್ಟೆ ತುಂಬ ಊಟ ಮಾಡ್ತಾನೆ ಅಂತ ಸಮಾಧಾನದ ನಿಟ್ಟುಸಿರು ಬಿಟ್ಟರು ಗುಣಶೀಲ ಅವರು. ಧೃತಿಯ ತಲೆ ಸವರಿದ ಗುಣಶೀಲ ಅವರು, ಎಷ್ಟೇ ಆಗಲಿ ಅವನ ಹೆಂಡತಿ ಅಲ್ವಾ, ಹಾಗಾಗಿ ಅವನ ಒಳಿತು ಕೆಡುಕುಗಳನ್ನೆಲ್ಲ ಇವಳೇ ನೋಡ್ಕೋಬೇಕು ಅಂತ ಮನಸ್ಸಲ್ಲೇ ಅಂದ್ಕೊಂಡ್ರು. ಆದರೆ ಬಾಯ್ಬಿಟ್ಟು ಹೇಳಲಿಲ್ಲ. ಅವನ ಅತ್ತೆ ಯಾಕೆ ಇಷ್ಟೊಂದೆಲ್ಲ ಅಡುಗೆ ಮಾಡಿದ್ದಾರೆ ಅಂತ ನನಗೆ ಗೊತ್ತು ಧೃತಿ ಅಂತ ಹೇಳಿದ್ರು ಗುಣಶೀಲ. ಯಾಕತ್ತೆ ಅಂತ ಕೇಳಿದ್ಲು ಧೃತಿ. ಅಂಥದ್ದೇನಿರತ್ತೆ ಅತ್ತೆ, ಅಡುಗೆ ಮಾಡಿ ಊಟಕ್ಕೆ ಬಡಿಸೋದ್ರಿಂದ ಯಾವ ಲಾಭ ಆಗುತ್ತೆ ಅಂತ ಅವರ ಅತ್ತೆ ಈ ಕೆಲಸ ಎಲ್ಲ ಮಾಡ್ತಾರೆ ಅಂತ ಕೇಳಿದ್ಲು ಧೃತಿ. ಅದಕ್ಕೆ ಗುಣಶೀಲ ಅವರು, ಹೌದಮ್ಮ, ಇದಕ್ಕೆಲ್ಲ ಒಂದು ಕಾರಣ ಕೂಡ ಇದೆ. ಅವನಿಗೆ ಚಾರ್ವಿನ ಕೊಟ್ಟು ಮದುವೆ ಮಾಡಬೇಕು ಅಂತ ರತ್ನಮಾಲ ಮೊದಲೇ ಯೋಚನೆ ಮಾಡಿದಾಳೆ. ನಾವು ಅವರ ಮಗಳ ಜಾತಕವನ್ನು ತೋರಿಸಿದ್ದಕ್ಕೆ ಅವಳಿಗೂ ನಮ್ಮ ಮಗನಿಗೂ ಆಗೋದಿಲ್ಲ, ಅವರಿಬ್ಬರನ್ನ ಮದುವೆ ಮಾಡೋದೇ ಮೃತ್ಯುಕಂಟಕ ಬಗೆಹರಿಯೋದಿಲ್ಲ, ನನ್ನ ಮಗ ಸಾಯ್ತಾನೆ, ಅದು ಅಲ್ಲದೆ ಜೀವನ ಪೂರ್ತಿ ನಾವೆಲ್ಲ ಕಣ್ಣೀರಲ್ಲೇ ಕೈ ತೊಳೆಯೋ ಸಂದರ್ಭ ಕೂಡ ಬರುತ್ತೆ ಅಂತ ಗುರುಗಳು ಹೇಳಿದ್ರು. ಅವನ ಕಂಟಕದ ವಿಚಾರ ನಿನಗೆ ತಿಳಿದೇ ಇದೆ.
ಮಾಂಗಲ್ಯ ಬಲ ಗಟ್ಟಿ ಇರೋ ಹುಡುಗಿ ನೀನು. ನಿನ್ನ ಜೊತೆ ಅವನಿಗೆ ಈಗಾಗಲೇ ಮದುವೆ ಆಗಿದೆ. ಆದರೆ ನಿನ್ನನ್ನು ಅವನು ಹೆಂಡತಿ ಅಂತ ಒಪ್ಕೊಂಡಿಲ್ಲ ಅಷ್ಟೇ. ಆದರೆ ನೀನು ಈಗಾಗಲೇ ಅವನ ಜೀವನಕ್ಕೆ ಬಂದು ಅವನನ್ನು ಪ್ರಾಣಾಪಾಯದಿಂದ ಕಾಪಾಡಿದ್ದೀಯ ಮಗಳೇ ಅಂತ ಕಣ್ಣಂಚಲ್ಲಿ ನೀರು ತುಂಬಿಕೊಂಡ್ರು. ಅತ್ತೆ, ಯಾಕಿಷ್ಟೆಲ್ಲ ಯೋಚನೆ ಮಾಡ್ತೀರಾ? ಆಗೋದೆಲ್ಲ ಒಳ್ಳೇದಕ್ಕೇನೆ. ಹೆಚ್ಚಾಗಿ ತಲೆ ಕೆಡಿಸ್ಕೊಂಡಷ್ಟು ನಿಮ್ಮ ಆರೋಗ್ಯ ಹಾಳಾಗುತ್ತೆ ಹೊರತು ಈಗಿರೋ ಯಾವ ಸಮಸ್ಯೆನೂ ಬಗೆಹರಿಯೋದಿಲ್ಲ ಅಂತ ಹೇಳಿದ್ಲು. ನಾನು ಯಾಕಮ್ಮ ತಲೆ ಕೆಡಿಸ್ಕೊಳ್ಳಿ, ಈಗಾಗಲೇ ಅವನಿಗಿದ್ದ ಕಂಟಕವನ್ನು ಪೂಜೆ ವ್ರತ ಅಂತ ಮಾಡಿ ಪಾರ್ ಮಾಡಿದ್ದೀಯ. ನೀನು ಅವನ ಜೀವನಕ್ಕೆ ಬಂದು ಅವನನ್ನು ಪ್ರಾಣಾಪಾಯದಿಂದ ಕಾಪಾಡಿದ ಮೇಲೆ ನಾನು ಕೂಡ ಯಾವುದಕ್ಕೂ ಹೆದರೋದಿಲ್ಲ ಅಂತ ಸಮಾಧಾನವಾಗಿ ಹೇಳಿದ್ರು ಗುಣಶೀಲ ಅವರು. ದುಷ್ಯಂತ್ ಆಫೀಸ್ ಕೆಲಸ ಮುಗಿಸಿ ಮನೆಗೆ ತುಂಬ ಸುಸ್ತಾಗಿ ಬಂದ. ತನ್ನ ರೂಮ್ಗೆ ಹೋಗಿ ಫ್ರೆಶ್ ಅಪ್ ಆಗಿ ಡೈನಿಂಗ್ ಟೇಬಲ್ ಹತ್ರ ಬಂದೋನು ಊಟಕ್ಕೆ ಕೂತ. ಅಲ್ಲಿಗೆ ರತ್ನಮಾಲ ಕೂಡ ಬಂದರು. ಗುಣಶೀಲ ಅವರು ಜೊತೆಯಲ್ಲೇ ಇದ್ದರು. ದುಷ್ಯಂತ್ಗೆ ಒಂದು ತಟ್ಟೆಗೆ ಅನ್ನ ಹಾಕಿ ಅವರು ಕೂಡ ಮತ್ತೊಂದು ತಟ್ಟೆಗೆ ಅನ್ನ ಹಾಕಿಕೊಂಡು ಕೂತ್ಕೊಂಡ್ರು. ಸಾಂಬಾರು ಬಡಿಸೋಕೆ ರತ್ನಮಾಲ ಅವರು ಹೋದ ತಕ್ಷಣ ಆ ಸಾಂಬಾರ್ ಘಮ ಮೂಗಿಗೆ ಬಡಿದಿದ್ರಿಂದ ದುಷ್ಯಂತ್, ನನಗೆ ಈ ಸಾಂಬಾರು ಇಷ್ಟ ಆಗೋದಿಲ್ಲ ಅತ್ತೆ ಅಂತ ಅಲ್ಲಿಂದ ಒಂದೊಂದೇ ಹಾಟ್ ಬಾಕ್ಸ್ ಮುಚ್ಚಳವನ್ನು ತೆಗೆದು ನೋಡ್ದ. ಆದರೆ ಅದರಲ್ಲಿ ಅವನಿಗೆ ಇಷ್ಟ ಆಗಿದ್ದು ಯಾವುದೂ ಇರಲಿಲ್ಲ. ಕೊನೆಗೆ ಒಂದು ಹಾಟ್ ಬಾಕ್ಸ್ ಮುಚ್ಚಳ ತೆಗೆದು ನೋಡ್ದವನಿಗೆ ಕಂಡಿತು ರಸಂ. ಅಬ್ಬಾ, ಸದ್ಯ ಸಂಜೆಯಿಂದ ನನಗೆ ಒಂದೇ ಸಮ ಹೊಟ್ಟೆ ಹಸಿದಿತ್ತು. ಆಫೀಸಲ್ಲಿ ಸ್ನ್ಯಾಕ್ಸ್ ಏನು ತಿನ್ನೋಕೆ ಮನಸ್ಸಾಗಲಿಲ್ಲ. ಮನೆಗೆ ಬಂದು ಊಟಕ್ಕೆ ಕೂತಾಗಲೂ ಹೊಟ್ಟೆ ತುಂಬ ಊಟ ಇಲ್ಲ ಅಂತ ಈಗಷ್ಟೇ ಎದ್ದು ಹೋಗೋನಿದ್ದ. ಸದ್ಯ ಟೊಮೊಟೊ ರಸಂ ಇದೆಯಲ್ಲ, ನಂಗೆ ಇದೊಂದಿದ್ರೆ ಸಾಕು ಬಿಡಿ ಅಂತ ಟೊಮೊಟೊ ರಸಂ ಹಾಕ್ಕೊಂಡು ಊಟ ಮಾಡ್ತಾ ಇದ್ದ ದುಷ್ಯಂತ್. ಅಲ್ಲ ದುಷ್ಯಂತ್, ಇಷ್ಟೊಂದೆಲ್ಲ ವೆರೈಟಿ ಅಡುಗೆ ನಿನಗೋಸ್ಕರ ಮಾಡಿದ್ದೀನಿ, ನೀನು ನೋಡಿದ್ರೆ ಅದ್ಯಾವುದೋ ಒಂದು ಟೊಮೊಟೊ ರಸಂ ಊಟ ಮಾತ್ರ ಸಾಕು ಅಂತ ಇದೆಯಲ್ಲ. ಅದು ಸರಿ, ಇವತ್ತಿನ ಅಡುಗೆ ಮಾಡಿದ್ದು ನಾನೇ, ಆದರೆ ನಾನು ರಸಂ ಮಾಡೇ ಇರಲಿಲ್ವಲ್ಲ, ಯಾರು ಮಾಡಿದ್ದು ಅಂತ ಕೇಳಿದ್ರು ರತ್ನಮಾಲ. ಅಲ್ಲೇ ಇದ್ದ ಗುಣಶೀಲ ಅವರು, ನಾನೇ ರಸಂ ಮಾಡಿಕೊಂಡೆ ರತ್ನ, ನನಗೆ ಈ ಉಪ್ಪು ಹುಳಿ ಖಾರ ಜಾಸ್ತಿ ಇರೋ ಯಾವ ಅಡುಗೆ ಕೂಡ ಸೇರೋದಿಲ್ಲ, ಹಾಗಾಗಿ ನನಗೆ ಮಾತ್ರನೇ ಸ್ವಲ್ಪ ಮಾಡಿಕೊಂಡೆ. ಅದು ಅಲ್ಲದೆ ನೀನು ಮಾಡಿದ್ರೆ ಯಾವ ಅಡುಗೆ ಕೂಡ ದುಷ್ಯಂತ್ಗೆ ಇಷ್ಟ ಆಗೋದಿಲ್ಲ, ಅದಕ್ಕೆ ರಸಂ ಮಾಡಿದ್ರೆ ಅವನು ಹೊಟ್ಟೆ ತುಂಬ ಊಟ ಮಾಡ್ತಾನೆ ಅಂತ ನಾನೇ ಮಾಡಿದೆ ಅಂತ ಹೇಳಿದ್ರು. ಧೃತಿ ಅಡುಗೆ ಮನೆ ಮರೆಯಿಂದ ರತ್ನಮಾಲ, ದುಷ್ಯಂತ್ ಮತ್ತು ಗುಣಶೀಲ ಮೂರೂ ಜನ ಇದ್ದುದನ್ನು ನೋಡಿದ್ಲು. ದುಷ್ಯಂತ್ ಹೊಟ್ಟೆ ತುಂಬ ರಸಂ ಹಾಕ್ಕೊಂಡು ಊಟ ಮಾಡ್ತಾ ಇರೋದನ್ನು ನೋಡಿ ಧೃತಿ ಸಮಾಧಾನ ಪಟ್ಲು.
ನಾನು ರೂಮಿಗೆ ಹೋಗಿ ನೋಡಿದಾಗ ಗುಣಶೀಲ ಅತ್ತಿಗೆ ತಲೆನೋವು ಅಂತ ಮಲಗಿದ್ರು. ಆದರೆ ಈ ರೀತಿ ಪಥ್ಯದ ಅಡುಗೆಗಳನ್ನೆಲ್ಲ ಅವರಿಗೆ ಮಾಡಿಕೊಡ್ತಾ ಇರೋದು ಧೃತಿ ಮಾತ್ರನೇ. ಹಾಗಾದರೆ ಈ ಅಡುಗೆ ಧೃತಿನೇ ಮಾಡಿರೋದಾ ಅಂತ ಹೊಟ್ಟೆಯಲ್ಲೇ ಮೆಣಸು ಕಿವುಚ್ಕೊಂಡ ಹಾಗೆ ಮಾಡಿಕೊಂಡ್ಲು ರತ್ನಮಾಲ. ಅಮ್ಮ, ನಿನ್ನ ಕೈ ಅಡುಗೆ ಮಾತ್ರ ಯಾವತ್ತಿಗೂ ಸೂಪರ್ ಅಮ್ಮ, ರಸಂ ಮಾತ್ರ ತುಂಬ ಟೇಸ್ಟಿಯಾಗಿದೆ ಅಂತ ಹೇಳ್ತಾನೆ ಮತ್ತೊಂದು ತುತ್ತು ಬಾಯಿಗಿಟ್ಕೊಂಡ. ಅದನ್ನು ಕೇಳಿಸ್ಕೊಂಡ ಧೃತಿಗೆ ಮನಸ್ಸಲ್ಲೇ ಖುಷಿಯಾಗ್ತಿತ್ತು. ಗುಣಶೀಲ ಅವರು ಕೂಡ ಧೃತಿಯ ಮುಖದಲ್ಲಿ ನಗು ನೋಡಿ ಖುಷಿಪಟ್ಟರು. ರಾತ್ರಿ ಎಲ್ಲರೂ ಮಲಗಿದ ಮೇಲೆ ಧೃತಿ ನಿಧಾನವಾಗಿ ದುಷ್ಯಂತ್ ರೂಮನ್ನು ಇಣುಕಿ ನೋಡಿದ್ಲು. ಆ ರೂಮ್ನಲ್ಲಿದ್ದ ಮಂದದ ಬೆಳಕಲ್ಲಿ ದುಷ್ಯಂತ್ ಹಾಗೆಯೇ ನಿದ್ದೆಗೆ ಜಾರಿದ್ದ. ರೂಮಿನ ಒಳಗಡೆ ನಿಧಾನವಾಗಿ ಬಂದೋಳು ಬಾಗಿಲನ್ನು ಸ್ವಲ್ಪ ಮುಂದೆ ಮಾಡಿ ರೂಮನ್ನು ಒಮ್ಮೆ ನೋಡಿದ್ಲು. ಅಲ್ಲಲ್ಲಿ ಬಿದ್ದಿದ್ದ ಅವನ shoes, pant, coat, shirt, socks, suit ಎಲ್ಲವನ್ನ ರೂಮಿನ ತುಂಬ ಹರಡಿದ್ದ. ಇದೇನು ದುಷ್ಯಂತ್ ಸರ್, ರೂಮಾ ಅಥವಾ ಕಾರ್ಪೊರೇಷನ್ ತೊಟ್ಟಿನ? ಹೀಗ ನೀವು ನಿಮ್ಮ ರೂಮನ್ನು ಇಟ್ಕೊಳ್ಳೋದು ಅಂತ ಅವನಿಗೆ ರೇಗ್ತಾ ಇದ್ಲು ಧೃತಿ. ಆದರೆ ಅವನು ನಿದ್ದೆ ಮಾಡ್ತಿದ್ದ. ದುಷ್ಯಂತ್ ಎದುರುಗಡೆ ಈ ರೀತಿ ಮಾತಾಡುವುದುಂಟೆ ಅವಳು? ಅವನ ರೂಮೊಳಗೆ ಬಂದೋಳು ಅವನ ಬಟ್ಟೆ ಎಲ್ಲವನ್ನ ತೆಗೆದು ಒಗೆಯುವ ಬ್ಯಾಸ್ಕೆಟ್ನಲ್ಲಿ ಹಾಕಿ ಲ್ಯಾಪ್ಟಾಪ್ ಶಟ್ಡೌನ್ ಮಾಡಿ ಅವನ ಆಫೀಸ್ ಬ್ಯಾಗಲ್ಲಿ ಇಟ್ಟು ಅವನ ಮೇಲಿದ್ದ ಬುಕ್ಕನ್ನು ನಿಧಾನವಾಗಿ ಎತ್ತಿ ಪಕ್ಕದ ಟೇಬಲ್ನಲ್ಲಿ ಇಟ್ಟೋಳು. ಅವನು ಮಲಗಿದ್ದಲ್ಲೇ ಹೊರಳಾಡುತ್ತಿದ್ದ. ಅದೇ ತಕ್ಷಣ ಅಲ್ಲೇ ಸಿಕ್ಕಿದ್ದ ಸಂದಿಲಿ ಅವಳು ಅವತ್ಕೊಂಡ್ಳು. ಅವನು ಎಚ್ಚರ ಮಾಡಿಕೊಂಡಿರಲಿಲ್ಲ ಅಂತ ಖಾತ್ರಿಪಡಿಸ್ಕೊಂಡೋಳು ನಿಧಾನವಾಗಿ ಎದ್ದು ಬಂದು ಅವನ ಮೇಲೆ ಸರಿಯಾಗಿ ರಗ್ಗನ್ನು ಹೊದಿಸಿದ್ಲು. ಅವಳ ದುಪ್ಪಟ್ಟದಿಂದ ಗಂಟಲ್ಲಿ ಕಟ್ಟಿದ್ದ ಶಿವನ ದೇವಸ್ಥಾನದಿಂದ ಅವನ ಹೆಸರಲ್ಲಿ ಪೂಜೆ ಮಾಡಿಸಿ ತಂದ ಭಸ್ಮವನ್ನು ತೆಗೆದು ಅವನ ಹಣೆಗೆ ಇಟ್ಲು. ದುಷ್ಯಂತ್ಗೆ ಟೊಮೊಟೊ ರಸಂ ಮಾಡಿದ್ದು ಧೃತಿ ಅಂತ ತಿಳಿದ್ರೆ ಏನು ಮಾಡ್ತಾನೆ? ಈಗ ಅವನಿಗೆ ಭಸ್ಮವನ್ನು ಇಟ್ಟಿರೋದು ಧೃತಿ ಅಂತ ಅವನಿಗೆ ಗೊತ್ತಾದರೆ ಅಥವಾ ಅವನಿಗೆ ಎಚ್ಚರ ಆದರೆ ಅವನು ಏನು ಮಾಡ್ಬೋದು? ಇದೆಲ್ಲದಕ್ಕೂ ಉತ್ತರ ಮುಂದಿನ ಸಂಚಿಕೆಗಳಲ್ಲಿ ಸಿಗುತ್ತದೆ. ಅಲ್ಲಿವರೆಗೂ ನಿರೀಕ್ಷಿಸಿ. ಪ್ರೀತಿಯೋ ದ್ವೇಷವೋ ನೀ ನನ್ನವಳು. ಹಾಗಾದರೆ ಮತ್ತೆ ಸಿಗೋಣ ಮುಂದಿನ ಸಂಚಿಕೆಯಲ್ಲಿ ಭಾಗ 13ರಲ್ಲಿ. ಅಲ್ಲಿವರೆಗೂ ಬಾಯ್.